ನಾಳೆ ಕೆರಗೋಡು ಗ್ರಾಮದಲ್ಲಿ ಗಣೇಶ ವಿಸರ್ಜನೆ ಮಹೋತ್ಸವ ಅದ್ದೂರಿಯಾಗಿ ಪಡವಲಬಾಗಿ ಆಂಜನೇಯ ಸ್ವಾಮಿ ಸೇವಾ ಸಮಿತಿಯಿಂದ ಹಮ್ಮಿಕೊಂಡಿರುವುದಾಗಿ ಶಾಸಕ ಗಣಿಗ ರವಿಕುಮಾರ್ ತಿಳಿಸಿದರು. ತಮ್ಮ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಡ್ಯದ ಕಾಳಿಕಾಂಬ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಬೃಹತ್ ಬೈಕ್ ರ್ಯಾಲಿ ನಡೆಸಲಾಗುವುದು ಅಂತ ಅವರು ಹೇಳಿದರು. ಮಂಡ್ಯದಿಂದ ಕೆರಗೋಡುವರೆಗೆ ಬೈಕ್ ರ್ಯಾಲಿ ನಡೆಯಲಿದೆ. ನಂಬರ್ ಒನ್ ಡಿಜೆ ಹಲವಾರು ಕಲಾತಂಡಗಳಿಂದ ಮೆರವಣಿಗೆ ನಡೆಯಲಿದೆ. ಕೆರಗೋಡು ಗಣೇಶೋತ್ಸವ ಬೃಹತ್ ಸಾಂಸ್ಕೃತಿಕ ಕಾರ್ಯಕ್ರಮವಾಗಲಿದೆ ಅಂತ ಅವರು ಹೇಳಿದರು. ಕೆರಗೋಡು ಯತ್ನಾಳ್ ಊರಲ್ಲ, ನಮ್ಮೂರು, ನಮ್ಮದು ರಾಜಕೀಯ ಕಾರ್ಯಕ್ರಮವಲ್ಲ, ಭಕ್ತಿಪೂರ್ವಕ ಕಾರ್ಯಕ್ರಮ. ಸಂಪ್ರದಾಯವಾದರೂ ಅಂದ್ಕೊಳ್ಳಿ, ಕೌಂಟರ್ ಆದರೂ ಅಂದ್ಕೊಳ್ಳಿ, ಮುಳ್ಳನ್ನು ಮಣ್ಣಿಂದ ತೆಗೆಯಬೇಕು. ಮನೆಯಿಂದ ಪೂಜೆ ಸಲ್ಲಿಸಬೇಕಿದ್ದ ದೇವರನ್ನ ರಸ್ತೆಗೆ ತಂದವರು ನೀವು. ನಮ್ಮ ತಂಡಕ್ಕೆ ಬಂದರೆ ನಾವು ಸುಮ್ಮನೆ ಇರಲ್ಲ ಅಂತ ಗಣಿಗ ಹೇಳಿದರು.
ಈಗ ನಾಳೆ ಕೆರಗೋಡಿನ ಪಡವಲ ಬಾಗಿಲು ಆಂಜನೇಯ ಸೇವಾ ಸಮಿತಿಯವರು ಗಣೇಶ ವಿಸರ್ಜನಾ ಕಾರ್ಯಕ್ರಮವನ್ನು ಇಟ್ಕೊಂಡು ನಮ್ಮನ್ನು ಮತ್ತು ನಮ್ಮ ಮಂತ್ರಿಗಳನ್ನು ಕರೆದಿದ್ದಾರೆ. ಅದರ ಪ್ರಯುಕ್ತ ನಾಳೆ ಸಂಜೆ ಐದು ಗಂಟೆಗೆ ಕಾಳಿಕಾಂಬ ದೇವಸ್ಥಾನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿಯವರು ಬರ್ತಾರೆ. ಅವರ ಅಲ್ಲಿ ಪೂಜೆ ಮಾಡಿ ಅವರ ನೇತೃತ್ವದಲ್ಲಿ ಬೃಹತ್ ಬೈಕ್ ರ್ಯಾಲಿಯನ್ನು ಕೆರಗೋಡ್ವರೆಗೂ ಇಟ್ಕೊಂಡಿದ್ದೀವಿ. ಕೆರಗೋಡಿನಲ್ಲಿ ಗಣೇಶ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಮಂತ್ರಿಗಳು ನಾನು ಭಾಗವಹಿಸ್ತಾ ಇದ್ದೀವಿ. ಇದೊಂದು ಭಾಳ ದೊಡ್ಡ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮ. ಗಣೇಶ ನಮ್ಮ ತಾಲೂಕಿನಲ್ಲಿ ಎಲ್ಲ ಗಣೇಶ ಬಿಟ್ಟಿದ್ದಾರೆ, ಇದೊಂದು ಗಣೇಶ ಮಾತ್ರ ಬಾಕಿ ಉಳಿದಿತ್ತು. ಅವರು ಭಾಳ ಆಸೆಯಿಂದ ನಲವತ್ತೆಂಟು ದಿನ ಇರಬೇಕು ಅನ್ನೋ ಆಸೆಯಿಂದ ಮಾಡಿ ಕೂರಿಸಿದ್ದಾರೆ ಹುಡು ಯುವಕ ಮಿತ್ರರು. ಅವರ ಗಣೇಶ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಕರ್ನಾಟಕದ number one D J music ಮತ್ತು ಕಲಾ ತಂಡಗಳು, ಆಂಜನೇಯ ಮೂರ್ತಿಯ ಮೆರವಣಿಗೆ, ಗಣ ಮತ್ತು ಕೇರಳದ ಚೆಂಡಿ, ಒಂದು ಹತ್ತಾರು ಕಲಾ ತಂಡದೊಂದಿಗೆ ನಾಲ್ಕು ಗಂಟೆಗೆ ಕೆರಗೋಡಿನ ಪ್ರಮುಖ ಬೀದಿಗಳಲ್ಲಿ ಗಣೇಶ ಮೂರ್ತಿಯನ್ನು ಮೆರವಣಿಗೆ ಮಾಡಿಕೊಂಡು ಸರ್ಕಲ್ಗೆ ತರ್ತಾರೆ. ನಾವು ಈ ಕಡೆಯಿಂದ ಬೈಕ್ ರ್ಯಾಲಿಯಲ್ಲಿ ಆರು ಗಂಟೆಗೆ ಹೋಗಿ ಕೆರಗೋಡು ಸರ್ಕಲಲ್ಲಿ ನಾವು ಸೇರಿಕೊಂಡು ಎಲ್ಲ ವಿಜೃಂಭಣೆಯಿಂದ ಗಣೇಶವನ್ನು ಬಿಡ್ತಾಯಿದ್ದೀವಿ. ಇದು ಯತ್ನಾಳವ್ರ ಊರಲ್ಲ, ಅವ್ರದ್ದು ಬಿಜಾಪುರ, ನಮ್ಮದು ನಮ್ಮೂರು, ನಮ್ಮ ಗಣೇಶ. ನಾವು ಧಾರ್ಮಿಕವಾಗಿ ಅವ್ರ ಥರ ರಾಜಕೀಯವಾಗಿ ಗಣೇಶನೆಲ್ಲ ಬಿಡುತ್ತಲ್ಲ, ನಾವು ಧಾರ್ಮಿಕವಾಗಿ ಭಯ ಭಕ್ತಿಯಿಂದ ಪೂಜೆ ಪುನಸ್ಕಾರಗಳಿಂದ ಬಿಡ್ತಾಯಿದ್ದೀವಿ. ಅವರು ರಾಜಕೀಯ ಮಾಡೋಕ್ಕೋಸ್ಕರ ಬರ್ತಾರೆ, ಒಂದಿನ ಇರ್ತಾರೆ, ಹೋಗ್ತಾರೆ. ನಾವು ಇಲ್ಲೇ ಪರ್ಮನೆಂಟ್ ಇರೋರು, ಈ ಊರಿನ ಮಕ್ಕಳು. ನಮ್ಮ ದೇವರು ಭಕ್ತಿ, ಆಂಜನೇಯ ದೇವಸ್ಥಾನ ಕೂಡ ನಾವು ಒಂದು ಬೆಳ್ಳಿ ಗದೆ ಕೊಟ್ಟೆ. ಆಂಜನೇಯ ದೇವಸ್ಥಾನಕ್ಕೆ ಬಣ್ಣ ಎಲ್ಲ ಬಳಿದು ಒರೆಸಿ ನೀಟಾಗಿ ಕಾಣಂಗೆ ಮಾಡಿದ್ದೀವಿ. ನಾವು ಭಯ ಭಕ್ತಿಯಿಂದ ಮಾಡ್ತಾಯಿದ್ದೀವಿ. ಇವತ್ತು ನಾಲ್ಕು ಗಂಟೆಗೆ ಪಂಚಲಿಂಗೇಶ್ವರ ದೇವಸ್ಥಾನ ಕಟ್ಟೋದಕ್ಕೆ ಮೂರು ಕೋಟಿ ರೂಪಾಯಿನ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದೀವಿ. ಅದು ಸುತ್ತಮುತ್ತಲಿನ ಕೆರೆ ಅಭಿವೃದ್ಧಿಗೆ ಐದು ಕೋಟಿ ಬಿಡುಗಡೆ ಮಾಡಿ ಟೆಂಡರು ಆಗಿದೆ, ಅದು ಕೆಲಸ ಸ್ಟಾರ್ಟ್ ಆಗಬೇಕು. ಅಂದರೆ ಒಟ್ಟು ಎಂಟು ಕೋಟಿ ಆಯಿತು. ಅದರದ್ದು ನಾಲ್ಕು ಗಂಟೆಗೆ ಇವತ್ತು ಸಭೆ ಕರೆದಿದ್ದೀನಿ. ಈ ಥರ ಕೆರಗೋಡಿನಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಅದು ಕೌಂಟ್ರರ ಅಂದ್ಕೊಳ್ಳಿ, ಇಲ್ಲ ಸಾಂಪ್ರ ಸಂಪ್ರದಾಯನ ಅಂದ್ಕೊಳ್ಳಿ, ಮುಳ್ಳನ್ನು ಮುಳ್ಳಿನಿಂದನೇ ತೆಗಿಬೇಕು. ನಾವೇನು ಡ್ರಾಮಾ ನಾಟಕ ಏನಿಲ್ಲ, ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕು. ಅವರು ಬರೀ ಡ್ರಾಮಾ ಮಾಡ್ತಾರೆ, ನಾವು ಭಯಭಕ್ತಿಯಿಂದ ಗಣೇಶನ ಬಿಡ್ತೀವಿ. ನಿಮ್ಮೊಬ್ಬರಿಗೆ ಎಲ್ಲ ದೇ ಹಿಂದೂ ದೇವರು ದಿಂಡ್ರು ಎಲ್ಲ ನಮಗೂ ಎಲ್ಲ ಇದೆ. ನಾವು ಮನೆ ಮಾತ್ರ ಪೂಜೆ ಮಾಡ್ತಿದ್ದೋ, ನೀವು ರೋಡ್ಗೆಲ್ಲ ದೇವ್ರನ್ನ ತಂದು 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 ನಿಲ್ಲಿಸ್ಬಿಟ್ಟು ಓಟ್ ಕೇಳ್ತಾಯಿದ್ರಿ. ನಾವು ಈಗ ನಿಮ್ಮ ಥರನೇ ನಾವು ರೋಡಿಗೆ ಬರ್ತಾಯಿದ್ದೀವಿ.
ಅದಕ್ಕೋಸ್ಕರ ಕೆರಗೋಡ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ ಸರ್ ಅಂತ.
ಅಲ್ಲ, ಅವ್ರು ಆಯ್ಕೆ ಮಾಡಿ ಬಿಟ್ಟಿದ್ದು. ಈಗ ನಾವು ಬಿಟ್ಬಿಟ್ರೆ ಏನಂತಾರೆ, ನಮ್ಮ ಹಿಂದೂ ಇರೋದು ದೇವರು, ಅವ್ರು ಆಯ್ಕೆ ಮಾಡಿ ಬಿಟ್ಟಿದ್ದು, ಬಿಟ್ಟಿರೋದನ್ನ ಮುಂದುವರಿಸ್ತಾ ಇದ್ದೀವಿ.
ನನ್ನ ಕಷ್ಟಕಾಲದಲ್ಲಿ ಜೊತೆಗೆ ನಿಂತ D K C C M ಆಗಬೇಕೆಂಬುದು ನನ್ನ ಹೃದಯದ ಮಾತಾಗಿದೆ. ಹಾಗಾಗಿ ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಅವರು ಹೇಳಿದರು. ಡಿಕೆಸಿ ಆಪ್ತ ಶಾಸಕರ ನಿಯೋಗ ದೆಹಲಿ ತೆರಳಿದ ವಿಚಾರವಾಗಿ ಮಾತನಾಡಿದ ಅವರು, ಹಳೆ ಕೇಸಿತ್ತು, ಹಾಗಾಗಿ ಕೋರ್ಟಿಗೆ ಹೋಗಿದ್ದೆ. ಸಂಪುಟ ಪುನರ್ರಚನೆ, ಜಿಲ್ಲೆಗೆ ಮತ್ತೊಂದು ಸಚಿವ ಸ್ಥಾನ ಕೇಳಲು ಹೋಗಿದ್ದೆ. ಕೃಷಿ ಇಲಾಖೆ ಕಾರ್ಯಕ್ರಮವಿದ್ದುದರಿಂದ ಸಚಿವರು ಕೂಡ ಹೊರಟಿದ್ರು, ಅವರ ಜೊತೆ ನಾನು ಹೊರಟೆನು. ಕೋರ್ಟ್ ಮುಗಿಸಿ ಹೈಕಮಾಂಡ್ ಭೇಟಿ ಮಾಡಿದ್ದೆವು. ಜಿಲ್ಲೆಯ ಯಾವ ಶಾಸಕರಿಗಾದರೂ ಸಚಿವ ಸ್ಥಾನ ಕೊಡುವಂತೆ ಕೇಳಿದ್ದೀವಿ ಅಂತ ಹೇಳಿದರು. ಶುಭಗಳಿಗೆ ಬರ್ತದೆ, ಒಳ್ಳೆಯದಾಗತ್ತೆ. ಡಿ ಕೆ ಶಿವಕುಮಾರ್ ಸಿಎಂ ಆಗಬೇಕು ಅನ್ನೋದು ನನ್ನ ಅಭಿಪ್ರಾಯವಾಗಿದೆ. ಅದಕ್ಕೊಂದು ಸಮಯ ಸಂದರ್ಭ ಬರ್ತದೆ ಅಂತ ಹೇಳಿದರು. ನನ್ನ ಕಷ್ಟಕಾಲದಲ್ಲಿ ಜೊತೆಗೆ ನಿಂತಿದ್ದಾರೆ ಅವರು, ಹಾಗಾಗಿ ಸಿಎಂ ಆಗಬೇಕು ಅಂತ ನನ್ನ ಹೃದಯ ಹೇಳ್ತಿದೆ. ಹೈಕಮಾಂಡ್ ತೀರ್ಮಾನಕ್ಕೆ ಸಿದ್ದರಾಮಯ್ಯ, ಡಿಕೆಸಿ ಎಲ್ಲರೂ ಬದ್ಧರಾಗಿದ್ದಾರೆ. ಮಾತುಕತೆ ನಡೆದಾಗ ನಾವ್ಯಾರೂ ಇರಲಿಲ್ಲ. ಒಂದು ವೇಳೆ ಮಾತು ಕೊಟ್ಟಿದ್ದರೆ ಅದರಂತೆ ನಡೆದುಕೊಳ್ಳಲಿ ಅಂತ ಹೇಳಿದರು. ನೂರ ನಲವತ್ತು ಜನ ಶಾಸಕರು ಸಿದ್ದರಾಮಯ್ಯ, ಡಿಕೆಸಿ ಪರ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಕಾಂಗ್ರೆಸ್ ಸರ್ಕಾರ ಬರಲಿದೆ. ಸಿದ್ದರಾಮಯ್ಯ, ಡಿಕೆಸಿ ಇಬ್ಬರು ಕೂಡ ತ್ಯಾಗ ಹೋರಾಟದಿಂದ ಪಕ್ಷ ಕಟ್ಟಿದ್ದಾರೆ. ನನ್ನ ಹಣೆಯಲ್ಲಿ ಶಾಸಕನಾಗಬೇಕು ಅಂತ ಬರೆದಿತ್ತು, ಹಾಗೆ ನಾನು ಶಾಸಕನಾದೆ. ಈ ಗೊಂದಲಗಳಿಗೆ ಹೈಕಮಾಂಡ್ ತೆರೆ ಎಳೆಯಲಿದೆ ಅಂತ ಅವರು ಹೇಳಿದರು.
ನಾವು ಅವರು ದುಡ್ದಿದ್ದಾರೆ, ನನ್ನ ಕಷ್ಟ ಕಾಲದಲ್ಲಿ ನಿಂತಿದ್ದಾರೆ. ಅವ್ರು ಸಿ ಎಮ್ ಆಗಬೇಕು ಅನ್ನೋದು ನನ್ನ ಮನದ ಹೃದಯದ ಭಾವನೆ.
ಆ ಕಾಲ ಹತ್ರ ಬಂದಿದೆಯಾ?
ನಾನು ಯಾವಾಗ ಬೇಕಾದ್ರೂ ಆಗ್ಬಹುದು. ಈಗ ಸಿದ್ದರಾಮಯ್ಯ ಸಾಹೇಬರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದಾರೆ, ಗ್ಯಾರಂಟಿಗಳನ್ನೆಲ್ಲ ಜನ ಕೊಟ್ಟಿದ್ದಾರೆ. ಅವ್ರನ್ನ ತೆಗೆದು ನಾವು ಇನ್ನೊಬ್ರು ಮಾಡಿ ಅಂತ ಹೇಳ್ತಲ್ಲ. ಹೈಕಮಾಂಡ್ ಯಾವಾಗ ಬೇಕಾದ್ರೂ ಏನು ಬೇಕಾದ್ರೂ ನಿರ್ಧಾರ ಮಾಡ್ಬೋದು. ಇದು ನಮ್ಮ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಅವ್ರು ಏನು ನಿರ್ಧಾರ ಮಾಡ್ತಾರೋ ಅದಕ್ಕೆ ಎಲ್ಲರೂ ಬದ್ಧ. ಸಿದ್ದರಾಮಯ್ಯ ಸಾಹೇಬರು ಬದ್ಧ, ಡಿ ಕೆ ಶಿವಕುಮಾರ್ ಅವರು ಬದ್ಧ, ಸತೀಶ್ ಜಾರಕಿಹೊಳಿ ಅವರು ಬದ್ಧ, ಪರಮೇಶ್ವರ್ ಅವರು ಬದ್ಧ. ನೂರ ನಲ್ವತ್ತು ಜನನು ಡಿ ಕೆ ಸಾಹೇಬರ ಪರ ಇದ್ದಾರೆ, ನೂರ ನಲ್ವತ್ತು ಜನನು ಸಿದ್ದರಾಮಯ್ಯ ಪರ ಇದ್ದಾರೆ. ನಮ್ಮ ಪಕ್ಷ ಇಪ್ಪತ್ತ ಎಂಟಕ್ಕೂ ಮತ್ತೆ ಸರ್ಕಾರ ಬರಬೇಕು. ಸಿದ್ದರಾಮಯ್ಯ ಸಾಹೇಬರು ತ್ಯಾಗ ಹೋರಾಟ ಮಾಡಿ ಕಾಂಗ್ರೆಸ್ಗೆ ಸಹಾಯ ಮಾಡಿದ್ದಾರೆ. ಡಿ ಕೆ ಸಾಹೇಬ್ರನ್ನು ಜೈಲಿಗೆ ಹೋಗಿ ತ್ಯಾಗ ಮಾಡಿ ಬೆವರು ಸುರಿಸಿ ಅವರು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ದಾರೆ. ಅದರಲ್ಲಿ ಇಬ್ಬರ ತ್ಯಾಗ ಬಲಿದಾನ ಹೋರಾಟಗಳಿಗೆ ಯಾ ಏನು ಪ್ರಶ್ನಾರ್ಹ ಅಲ್ಲ, ಯಾವುದೇ ಪ್ರಶ್ನೆ ಮಾಡೋಕ್ಕಾಗಲ್ಲ. ಆದರೆ ಒಳ್ಳೆ ಸಮಯ ಬಂದಾಗ ಡಿ ಕೆ ಸಾಹೇಬ್ರನ್ನು ಸಿ ಎಂ ಆಗ್ತಾರೆ.
ಅಂದ್ರೆ ಇದೇ
ಸಮಯ ಯಾವಾಗ ಸರ್? ಬರುತ್ತೆ.
ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಮಂಡ್ಯದ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಶಾಲಾ ಮಕ್ಕಳಿಗೆ ಶಿಕ್ಷಕರ ಕುರಿತು ಪ್ರಬಂಧ ಸ್ಪರ್ಧೆ, ಬಹುಮಾನ ವಿತರಣೆ ಮತ್ತು ಆದರ್ಶ ದಂಪತಿಗಳಿಗೆ ಅಭಿನಂದನಾ ಕಾರ್ಯಕ್ರಮ ಇಂಡಿಯನ್ ಪಬ್ಲಿಕ್ ಶಾಲಾ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಲೋಕಪಾವನಿ ಮಹಿಳಾ ಬ್ಯಾಂಕ್ ಅಧ್ಯಕ್ಷರು ಹಾಗೂ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯ ಕಾರ್ಯದರ್ಶಿ ಸಿ ಜೆ ಸುಜಾತ ಕೃಷ್ಣ ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಜೀವನದಲ್ಲಿ ಮುಂದೆ ಹೋಗಬೇಕಾದರೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಭಾರತೀಯ ಸಂಸ್ಕೃತಿಯಲ್ಲಿ ಘನತೆ, ಗೌರವ ಎಲ್ಲವೂ ಸಿಗುವುದು ಶಿಕ್ಷಕರಿಗೆ ಮತ್ತು ಗುರುಗಳಿಗೆ ಮಾತ್ರ ಅಂತ ಹೇಳಿದರು. ಹರಿದು ಹಂಚಿ ಹೋಗಿದ್ದ ನಾಡನ್ನು ಒಗ್ಗೂಡಿಸಿ ಸುವರ್ಣ ಕರ್ನಾಟಕ ಎಂಬ ಹೆಸರು ಬರಲು ಕಾರಣರಾದ ಎಲ್ಲರನ್ನ ಸ್ಮರಿಸಬೇಕು ಅವರು ತಿಳಿಸಿದರು.
ಮುಂದೆ ನಮ್ಮ ಮುಂದೆ ಒಂದು ಗುರಿ ಇರಬೇಕು ಅಲ್ವಾ, ಹಿಂದೆ ಗುರುಗಳಿರ್ಬೇಕು ಅಲ್ವಾ. ಹಾಗಾಗಿ ನಾವು ಜೀವನದಲ್ಲಿ ಮುಂದೆ ಹೋಗ್ಬೇಕು ಅಂತ ಹೇಳಿದ್ರೆ ನಾವು ಗುರಿ ಒಂದು ಗುರಿ ಇಟ್ಕೊಂಡಿರ್ಬೇಕು, ಜೊತೆಗೆ ಗುರುಗಳಿರ್ಬೇಕು ಹಿಂದ್ಗಡೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಮ್ಮ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಯಾರಿಗೂ ಇಲ್ಲದಂಥ ಒಂದು ಘನತೆ, ಗೌರವ, ಮರ್ಯಾದೆ ಎಲ್ಲವಂತೂ ಸಿಗ ಎಲ್ಲವೂ ಸಿಗುವಂಥ ಒಂದು ಏಕೈಕ ವ್ಯಕ್ತಿತ್ವ ಉಳ್ಳಂಥದ್ದು ಅಂತಂದರೆ ಶಿಕ್ಷಕರು ಮತ್ತು ಗುರುಗಳಿಗೆ. ಅಂಥ ಗುರುಗಳ ದಿನವನ್ನು ಈ ದಿನ ನಾವು ಇಲ್ಲಿ ಆಚರಣೆ ಮಾಡೋದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಪೋತರ್ ಮಹಾದೇವರವರು ಆಯೋಜನೆ ಮಾಡಿದ್ದಾರೆ. ಇಲ್ಲಿ ತುಂಬ ಒಳ್ಳೆಯ ವಿಚಾರ ಇದು. ಮಕ್ಕಳಿಗೆ ಶಿಕ್ಷಕರ ಮೇಲೆ ಎಷ್ಟು ಅಭಿಮಾನ ಇರುತ್ತೋ ನೀವು ಅಷ್ಟೇ ಮುಂದೆ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ನೀವು ನೋಡಿರ್ಬೇಕು, ಕಾವೇರಿ ನದಿ ನಮ್ಮ ಪಾತ್ರದಲ್ಲಿ ಹೇಗೆ ಹರ್ಕೊಂಡು ಹೋಗುತ್ತೆ, ಅದೇ ರೀತಿ ನಮ್ಮ ಜೀವನ ಎಲ್ಲ ಪಾವನ ಆಗುತ್ತೆ. ಕಾವೇರಿ ನದಿ ಹರ್ಕೊಂಡು ಹೋದ ನಂತರ ಇಲ್ಲಿ ನಮ್ಮ ಸ್ಥಳಗಳು ಯಾವ ಸ್ಥ ನಮ್ಮ ಇಡೀ ನಾಡಿಗೆ ನೀರನ್ನು ಕೊಟ್ಟು ನಾವೆಲ್ಲ ಪಾವನರಾಗಿದ್ದೀವಿ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಶಿಕ್ಷಕರು ಕಾವೇರಿ ನದಿಯಷ್ಟೇ ಪಾತ್ರವನ್ನು ವಹಿಸ್ತಾರೆ ಮತ್ತು ಅಮರರಾಗಿ ಉಳಿತಾರೆ. ಹೇಗೆ ಅಂತಂದರೆ, ಇವತ್ತಿಗೂ ನಮ್ಮ ನಮ್ಮನ್ನು ಕೇಳಿದ್ರೆ ನಿಮ್ಮ ಟೀಚರ್ಸ್ ಯಾರು ಅಂತಂದರೆ ನಾವು ಹೆಸರುಗಳೆಲ್ಲನೂ ಟಕ ಟಕ ಅಂತ ಹೇಳ್ತೀವಿ. ನನ್ನ ಮಗಳು ಟೀಚರ್ಸ್ ಟೀಚರ್ ಒಬ್ರು ಇದ್ದಾರೆ, ಉಮೇಶ್ ಅಂತ. ಅವ್ರು ಎಷ್ಟು ವರ್ಷ ಆದ್ರೂ ನನ್ನ ಮಗಳ ಟೀಚರ್ ಅವರು, ನಮ್ಮ ಟೀಚರ್ಸ್ ಎಲ್ಲ ಇನ್ನೂ ಇದ್ದಾರೆ, ಬೇಕಾದಷ್ಟು ಹೇಳ್ತೀವಿ ನಾವು. ಅದು ಅಮರರಾಗಿ ಉಳಿಯಂಥವ್ರು ಅಂತಂದರೆ ಗುರುಗಳು. ಅಂಥ ಶಿಕ್ಷಕರನ್ನ ಇವತ್ತು ನೆನೆಸ್ಕೊಳ್ತಾ ನಾವು ಮತ್ತು ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಈ ರಾಜ್ಯೋತ್ಸವದ ಉದ್ದೇಶವಾದ ಇಷ್ಟೇ, ನಮಗೆ ಹರಿದು ಹಂಚಿ ಹೋಗಿದ್ದಂಥ ನಾಡನ್ನು ಒಗ್ಗೂಡಿಸಿ ನಮಗೆ ಕರ್ನಾಟಕ, ಸುವರ್ಣ ಕರ್ನಾಟಕ ಎಂದು ಹೆಸರಿಡೋದಕ್ಕೆ ಕಾರಣರಾದಂಥ ಎಲ್ಲರನ್ನು ಸ್ಮರಿಸುತ್ತಾ ಈ ದಿನ ನಾವು ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದರ ಅಂಗವಾಗಿ ಮಕ್ಕಳಿಗೆ ಇವತ್ತು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿದ್ರು. ಆ ಪ್ರಬಂಧ ಸ್ಪರ್ಧೆಯಲ್ಲಿ ಯಾರ್ಯಾರು ವಿಜೇತರಾಗಿದ್ದೀರಿ ನೋಡೋಣ.
ಗಣ್ಯರು ಆದರ್ಶ ದಂಪತಿಗಳಿಗೆ ಅಭಿನಂದನೆ ಸಲ್ಲಿಸಿ ಶಿಕ್ಷಕರ ಕುರಿತು ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಿದರು.
ಕಾರ್ಯಕ್ರಮದಲ್ಲಿ ಪೋತರ ಮಹದೇವು, ಮಂಜುಳಾ ರಮೇಶ್, ಶ್ರೀರಾಮಮೂರ್ತಿ, ಕೃಷ್ಣೇಗೌಡ ಬಸರಾಳು ಹಾಗೂ ಇನ್ನಿತರರಿದ್ದರು. ಸಚಿವ ಪ್ರಿಯಾಂಕ ಖರ್ಗೆ ಅವರು ಚಿಕ್ಕ ವಯಸ್ಸಿನಲ್ಲಿ ರಾಜ್ಯದ ಸಂಪುಟ ದರ್ಜೆಯ ಸಚಿವರಾಗಿ ಉತ್ತಮವಾದ ಕೆಲಸ ಮಾಡ್ತಿದ್ದಾರೆ ಅಂತ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸುರೇಶ್ ಕಂಟಿ ತಿಳಿಸಿದರು. ಮಂಡ್ಯ ನಗರದ ಮಿಮ್ಸ್ ಹೆರಿಗೆ ವಾರ್ಡ್ ಆವರಣದಲ್ಲಿರುವ ಮಮತೆಯ ಮಡಿಲು ನಿತ್ಯ ಅನ್ನದಾಸೋಹ ಕೇಂದ್ರದಲ್ಲಿ ಶೋಷಿತ ಸಮುದಾಯಗಳ ವೇದಿಕೆ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಏರ್ಪಡಿಸಿದ್ದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಮತ್ತು I T B T ಸಚಿವರಾದ ಪ್ರಿಯಾಂಕ ಖರ್ಗೆ ಅವರ ನಲವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಮಮತೆಯ ಮಡಿಲು ನಿತ್ಯ ಅನ್ನದಾಸೋಹ ಕೇಂದ್ರದಲ್ಲಿ ರೋಗಿಗಳು ಮತ್ತು ಅವರ ಸಂಬಂಧಿಕರಿಗೆ ಹಣ್ಣು ಹಂಪಲು ಮತ್ತು ಉಪಹಾರ ವಿತರಣೆಯನ್ನು ಮಾಡಿ ಅವರು ಮಾತನಾಡಿದರು. ಸಚಿವರಾಗಿ ಪ್ರಿಯಾಂಕ ಖರ್ಗೆ ಅವರು ಗ್ರಾಮೀಣ ಪ್ರದೇಶದ ರೈತರು, ಕೂಲಿ ಕಾರ್ಮಿಕರು, ದಲಿತ ಹಾಗೂ ಶೋಷಿತ ವರ್ಗಗಳಿಗೆ ಅನುಕೂಲವಾಗುವ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ ಅಂತ ಹೇಳಿದರು. ಮುಂದಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿ ಜೊತೆ ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ಪ್ರಿಯಾಂಕ ಖರ್ಗೆ ಅವರು ಚಿಂತನೆ ಮಾಡ್ತಿದ್ದಾರೆ ಅಂತ ಅವರು ತಿಳಿಸಿದರು.
ಪಂಚಾಯತ್ ರಾಜ್ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರು ಇವತ್ತು ನಲವತ್ತೇಳನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ. ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಹಾಗೂ ಪ್ರಗತಿಪರ ಚಿಂತಕರು, ಶೋಷಿತ ಸಮುದಾಯ ವೇದಿಕೆಯ ಎಲ್ಲ ಪದಾಧಿಕಾರಿಗಳ ವತಿಯಿಂದ ಮಂಡ್ಯ ಜಿಲ್ಲಾ ಮೆಡಿಕಲ್ ಕಾಲೇಜ್ ಆವರಣದಲ್ಲಿ ಇವತ್ತು ಬೆಳಗಿನ ಉಪಹಾರವನ್ನು ಕೊಡೋದ್ರ ಮುಖಾಂತರ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ. ಬಂಧುಗಳೇ, ಪ್ರಿಯಾಂಕ ಖರ್ಗೆ ಅವರು ಬಹಳ ಚಿಕ್ಕ ವಯಸ್ಸಲ್ಲೇ ಕರ್ನಾಟಕ ರಾಜ್ಯದ ಮಂತ್ರಿಗಳಾಗಿ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶದ ರೈತರು, ಕೂಲಿ ಕಾರ್ಮಿಕರು, ದಲಿತರು ಮತ್ತು ಎಲ್ಲ ಶೋಷಿತ ವರ್ಗಗಳಿಗೆ ಅನುಕೂಲ ಆಗುವಂಥ ಹಲವಾರು ಯೋಜನೆಗಳನ್ನು ಇವತ್ತು ಜಾರಿಗೆ ತಂದಿದ್ದಾರೆ. ಅಂತ ಒಬ್ಬ ಯುವ ನಾಯಕ ನಮ್ಮ ರಾಜ್ಯದ ಕ್ಯಾಬಿನೆಟ್ ದರ್ಜೆ ಮಂತ್ರಿಯಾಗಿ ಈಗಾಗಲೇ ಇಡೀ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಅವರದೇ ಆದಂಥ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿದ್ದಾರೆ. ಯಾಕೆಂದರೆ ನಾವೇನು ಹೇಳಬೇಕಾಗಿಲ್ಲ, ಈ ರಾಜ್ಯದ ಹಿಂದಿನ ಸುಮಾರು ಒಂದು ತಿಂಗಳಿಂದ ನಡೆದಂಥ ಹಲವಾರು ಘಟನೆಗಳಲ್ಲಿ ಕ್ರಾಂತಿಕಾರಿ ಹೋರಾಟವನ್ನು ಮಾಡಿದಂಥ ಮಾಡಿ ಈ ರಾಜ್ಯದ ಶೋಷಿತ ವರ್ಗಗಳಿಗೆ ಎಲ್ಲೋ ಒಂದು ಕಡೆ ಜಯವನ್ನು ತಂದುಕೊಟ್ಟಂಥ ಕೀರ್ತಿ ಪ್ರಿಯಾಂಕ ಖರ್ಗೆ ಅವರಿಗೆ ಸಲ್ಲುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ಗ್ರಾಮೀಣ ಪ್ರದೇಶದ ನಾವು ಅಭಿವೃದ್ಧಿಯ ಜೊತೆಗೆ ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ಅವರು ಚಿಂತನೆಯನ್ನು ಮಾಡಬೇಕು.
ಎಲ್ಲ ಗ್ರಾಮ ಪಂಚಾಯಿತಿಗಳು, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳ ಚುನಾವಣೆಗಳನ್ನು ನಡೆಸಲಿಕ್ಕೆ ಅವರು ಪಂಚಾಯತ್ ರಾಜ್ ಸಚಿವರಾಗಿ ಕ್ಯಾಬಿನೆಟ್ಟಲ್ಲಿ ಚರ್ಚೆ ಮಾಡಿ ಏನು ಗ್ರಾಮೀಣ ಪ್ರದೇಶದ ಎಲ್ಲ ಯುವಕರಿಗೆ ಅಧಿಕಾರವನ್ನು ಕೊಡುವಂಥ ಕೆಲಸವನ್ನು, ಅಧಿಕಾರ ವಿಕೇಂದ್ರೀಕರಣ ಕೆಲಸವನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಅವರಿಗೆ ಒತ್ತಾಯಿಸಿ.
ಈ ಸಂದರ್ಭದಲ್ಲಿ ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾದ ತಿಬ್ಬನಹಳ್ಳಿ ರಮೇಶ್, ಅನಕೆರೆ ಗಂಗರಾಜು, ಸುಂಡಹಳ್ಳಿ ಸಿದ್ದರಾಜು, ಪ್ರಾಣೇಶ್, ಆನಂದ್, ಕೃಷ್ಣ, ಸೀತಾರಾಮ್, ಅರಸಯ್ಯ, ಪ್ರಕಾಶ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ಪಾಲ್ಗೊಂಡಿದ್ದರು. ಕಾರ್ಮಿಕ ಸಂಹಿತೆಗಳ ಅಧಿಸೂಚಿಯ ಸೂಚನೆಯನ್ನು ವಿರೋಧಿಸಿ ಮತ್ತು ಕರ್ನಾಟಕ ಸರ್ಕಾರ ಈ ಸಂಹಿತೆಗಳಿಗೆ ನಿಯಮಗಳನ್ನು ರೂಪಿಸಬಾರದು ಅಂತ ಒತ್ತಾಯಿಸಿ, ಜೊತೆಗೆ ರಾಷ್ಟ್ರದ ದುಡಿಯುವ ಜನರ ಮೇಲೆ ಎಸಗಲಾದ ಮೋಸದ ವಂಚನೆಯನ್ನು ವಿರೋಧಿಸಿ ಮಂಡ್ಯದಲ್ಲಿ ಸಿಐಟಿಯು ಸಂಘಟನೆ ವತಿಯಿಂದ ಪ್ರತಿಭಟನೆ ನಡೆಸಿ ಸರ್ಕಾರದ ಗಮನವನ್ನು ಸೆಳೆಯಲಾಯಿತು.
ಸಿಐಟಿಯು ಜಿಂದಾಬಾದ್. ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ಕಾನೂನುಗಳನ್ನು ತಿದ್ದುಪಡಿ ಮಾಡಿರುವ ಕೇಂದ್ರ ಸರ್ಕಾರದ ಧೋರಣೆಗೆ ಹೇಳಿ ಧಿಕ್ಕಾರ. ಕಾರ್ಮಿಕರನ್ನು ನಿರ್ಲಕ್ಷಿಸುತ್ತಿರುವ ಕೇಂದ್ರ ಸರ್ಕಾರದ ಧೋರಣೆಗೆ ಹೇಳಿ ಧಿಕ್ಕಾರ. ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳ ಧೋರಣೆಗೆ ಹೇಳಿ ಧಿಕ್ಕಾರ. ನಾಲ್ಕು ಕಾರ್ಮಿಕ ಸಂಹಿತೆ ಜಾರಿ ಮಾಡಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಿಐಟಿಯು ಜಿಂದಾಬಾದ್. ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ.
ನವೆಂಬರ್ ಇಪ್ಪತ್ತೊಂದರಂದು ಅಧಿಸೂಚಿಸಲಾದ ನಾಲ್ಕು ಕಾರ್ಮಿಕ ಸಂಹಿತೆಗಳ ಈ ನಿರಂಕುಶ ಮತ್ತು ಅಪ್ರಜಾಸತ್ತಾತ್ಮಕ ಮತ್ತು ಅಧಿಸೂಚನೆಯು ಎಲ್ಲ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಧಿಕ್ಕರಿಸುತ್ತದೆ ಮತ್ತು ಭಾರತ ಕಲ್ಯಾಣ ರಾಜ್ಯದ ಸ್ವರೂಪವನ್ನು ಧ್ವಂಸಗೊಳಿಸುತ್ತದೆ ಅಂತ ಆರೋಪಿಸಿದರು.
ಇದು ಅತ್ಯಂತ ಮೋಸ ಮತ್ತು ವಂಚನೆಯಿಂದ ಕೂಡಿದೆ. ನರೇಂದ್ರ ಮೋದಿ ಅವರು ಮಾಲೀಕರ ಪರವಾಗಿ ಇವತ್ತು ಇಪ್ಪತ್ತೊಂಬತ್ತು ಕಾನೂನನ್ನ ತಿದ್ದುಪಡಿ ಮಾಡಿ ಕಾರ್ಮಿಕರನ್ನ ಮಾಲೀಕರ ಗುಲಾಮಗಿರಿಗೆ ತಳ್ಳುವಂತಹ ಪ್ರವೃತ್ತಿಗೆ ಅವರು ನಾಂದಿಯನ್ನಾಡಿದ್ದಾರೆ.
ಅಸ್ತಿತ್ವದಲ್ಲಿದ್ದ ಇಪ್ಪತ್ತೊಂಬತ್ತು ಕೇಂದ್ರ ಕಾರ್ಮಿಕ ಕಾನೂನುಗಳನ್ನು ರದ್ದುಗೊಳಿಸಿ ಜಾರಿಗೆ ತಂದ ದಿನದಿಂದಲೇ ಹತ್ತು ಕೇಂದ್ರ ಕಾರ್ಮಿಕ ಸಂಘಗಳು ಮತ್ತು ಸ್ವತಂತ್ರ ಕೈಗಾರಿಕಾ ಒಕ್ಕೂಟಗಳ ಜಂಟಿ ವೇದಿಕೆಯು ಈ ಕರಾಳ ಕಾರ್ಮಿಕ ಸಂಹಿತೆಗಳ ಜಾರಿಯನ್ನು ವಿರೋಧಿಸುತ್ತಿದೆ ಅಂತ ಅವರು ಹೇಳಿದರು.
ಹಾಗಾಗಿ ಮೋದಿ ಸರ್ಕಾರ ಈ ಕೂಡಲೇ ಏನು ಅಧಿಸೂಚನೆಯನ್ನು ಹೊರಡಿಸಿದೆ ನಾಲ್ಕು ಸಂಹಿತೆಗೆ, ಬಹಳ ಮುಖ್ಯವಾಗಿ ವೇತನ ಸಂಹಿತೆ, ಹಾಗೆ ಕೈಗಾರಿಕಾ ವಿವಾದಗಳ ಸಂಹಿತೆ, ಉದ್ಯೋ ಔದ್ಯೋಗಿಕ ಮತ್ತು ಸುರಕ್ಷೆ
ತೀವ್ರ ವಿರೋಧದ ಹೊರತಾಗಿಯೂ ಬಿಹಾರ ಚುನಾವಣೆಯಲ್ಲಿನ ಗೆಲುವಿನಿಂದ ಬೀಗುತ್ತಿರುವ ಕೇಂದ್ರದಲ್ಲಿನ ಆಡಳಿತಾರೂಢ ಸರ್ಕಾರವು ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯದ ಮಾಧ್ಯಮ ವರದಿಗಳು ಮತ್ತು ಟ್ವೀಟ್ಗಳ ಪ್ರಕಾರ ಇಂದಿನಿಂದ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೊಳಿಸಲು ಮುಂದಾಗಿದೆ. ಇದು ಖಂಡನೀಯ ಅಂತ ಹೇಳಿದರು. ಕೇಂದ್ರ ಕಾರ್ಮಿಕ ಸಂಘಗಳ ಜಂಟಿ ವೇದಿಕೆಯು ಭಾರತೀಯ ಕಾರ್ಮಿಕ ಸಮ್ಮೇಳನವನ್ನು ತಕ್ಷಣ ಕರೆಯುವಂತೆ ಅವರು ಒತ್ತಾಯಿಸಿದರು. ಕರಡು ಶ್ರಮಶಕ್ತಿ ನೀತಿ ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಕುರಿತು ನವೆಂಬರ್ ಹದಿಮೂರರಂದು ಸಚಿವಾಲಯ ಕರೆದ ಸಭೆಯಲ್ಲಿಯೂ ಕಾರ್ಮಿಕ ಸಂಹಿತೆಗಳನ್ನು ರದ್ದುಗೊಳಿಸುವಂತೆ ಒತ್ತಾಯಿಸಲಾಗಿತ್ತು. ನವೆಂಬರ್ ಇಪ್ಪತ್ತರಂದು ಹಣಕಾಸು ಸಚಿವಾಲಯ ನಡೆಸಿದ ಬಜೆಟ್ ಪೂರ್ವ ಸಮಾಲೋಚನಾ ಸಭೆಯಲ್ಲಿಯೂ ಎರಡು ಸಾವಿರದ ಹದಿನೈದರ ನಂತರ ನಡೆದಿರುವ ಐಎಲ್ಸಿಯನ್ನು ಕರೆಯುವಂತೆ ಮತ್ತು ಸಂಹಿತೆಗಳನ್ನು ರದ್ದುಗೊಳಿಸುವಂತೆ ಜಂಟಿ ವೇದಿಕೆ ಪರವಾಗಿ ಒತ್ತಾಯಿಸಲಾಗಿತ್ತು ಅಂತ ಅವರು ದೂರಿದರು. ಹೆಚ್ಚುತ್ತಿರುವ ನಿರುದ್ಯೋಗ ಬಿಕ್ಕಟ್ಟು ಮತ್ತು ಏರುತ್ತಿರುವ ಹಣದುಬ್ಬರದ ಮಧ್ಯೆ ಈ ಸಂಹಿತೆಗಳ ಅಧಿಸೂಚನೆಯು ದುಡಿಯುವ ಜನತೆಯ ಮೇಲಿನ ಯುದ್ಧ ಘೋಷಣೆಯಲ್ಲದೆ ಬೇರೇನಲ್ಲ ಎಂದ ಅವರು, ಸಿಐಟಿಯು ಬಲವಾದ ಸಂದೇಶವನ್ನು ಕಳುಹಿಸುತ್ತದೆ ಮತ್ತು ಸರ್ಕಾರವು ತನ್ನ ಬಂಡವಾಳಶಾಹಿ ಮಿತ್ರರೊಂದಿಗೆ ಶಾಮೀಲಾಗಿ ದೇಶವನ್ನು ಯಜಮಾನ ಸೇವಕ ಸಂಬಂಧದ ಶೋಣಿ ಶೋಷಣೀಯ ಯುಗಕ್ಕೆ ಕೊಂಡೊಯ್ಯಲು ಯತ್ನ ಮಾಡುತ್ತಿದೆ ಅಂತ ಅವರು ದೂರಿದರು.
ಇದು ಅತ್ಯಂತ ಮೋಸ ಮತ್ತು ವಂಚನೆಯಿಂದ ಕೂಡಿದೆ. ನರೇಂದ್ರ ಮೋದಿ ಅವರು ಮಾಲೀಕರ ಪರವಾಗಿ ಇವತ್ತು ಇಪ್ಪತ್ತೊಂಬತ್ತು ಕಾನೂನನ್ನ ತಿದ್ದುಪಡಿ ಮಾಡಿ ಕಾರ್ಮಿಕರನ್ನ ಮಾಲೀಕರ ಗುಲಾಮಗಿರಿಗೆ ತಳ್ಳುವಂತಹ ಪ್ರವೃತ್ತಿಗೆ ಅವರು ನಾಂದಿಯನ್ನಾಡಿದ್ದಾರೆ. ಹಾಗಾಗಿ ಮೋದಿ ಸರ್ಕಾರ ಈ ಕೂಡಲೇ ಏನು ಅಧಿಸೂಚನೆಯನ್ನು ಹೊರಡಿಸಿದೆ ನಾಲ್ಕು ಸಂಹಿತೆಗೆ, ಬಹಳ ಮುಖ್ಯವಾಗಿ ವೇತನ ಸಂಹಿತೆ, ಹಾಗೆ ಕೈಗಾರಿಕಾ ವಿವಾದಗಳ ಸಂಹಿತೆ, ಉದ್ಯೋ ಔದ್ಯೋಗಿಕ ಮತ್ತು ಸುರಕ್ಷೆಯ ಸಂಹಿತೆ, ಸಾಮಾಜಿಕ ಭದ್ರತೆಯ ಸಂಹಿತೆ, ಈ ನಾಲ್ಕು ಸಂಹಿತೆಗಳನ್ನ ವಾಪಸ್ಸು ಮಾಡಬೇಕು. ರದ್ದು ಮಾಡಲಿಲ್ಲ ಅಂತ ಹೇಳಿದ್ರೆ ಸಿಐಟಿ ಇಡೀ ದೇಶವ್ಯಾಪಿ ಕರೆ ಕೊಟ್ಟಿದೆ. ನಿರಂತರವಾಗಿ ರದ್ದು ಮಾಡುವವರೆಗೂ ಕೂಡ ಹೋರಾಟವನ್ನ ನಾವು ಮಾಡ್ತೇವೆ ಎನ್ನುವಂತ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಮೋದಿ ಸರ್ಕಾರಕ್ಕೆ ಕೊಡ್ತೇವೆ. ಅದೇ ಸಂದರ್ಭ ಕರ್ನಾಟಕ ಸರ್ಕಾರ ಏನು ಮೋದಿ ಸರ್ಕಾರ ನಾಲ್ಕು ಸಂಹಿತೆಯನ್ನ ನಿನ್ನೆ ಅಧಿಸೂಚನೆ ಹೊರಡಿಸಿದೆಯೋ ಅದಕ್ಕೆ ನಿಯಮಾವಳಿಯನ್ನ ರೂಪಿಸಬಾರ್ದು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರವನ್ನ, ಸಿದ್ದರಾಮಯ್ಯ ಸರ್ಕಾರವನ್ನ ಒತ್ತಾಯಿಸ್ತೇವೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಬಂಡವಾಳಶಾಹಿಗಳು ಅತಿ ಕಡಿಮೆಗೆ ದುಡಿಸ್ಕೊಂಡು ಹೈರ್ ಅಂಡ್ ಫೈರ್ ಬಳಸಿ ಬಳಸಿ ಬಿಸಾಡ್ತಾರೆ. ಕಾರ್ಮಿಕರಿಗೆ ಈಗಾಗಲೇ ಭದ್ರತೆ ಇಲ್ಲ, ತುಂಬಾ ಅಭದ್ರತೆಯಲ್ಲಿ ಜೀವನವನ್ನ ಮಾಡ್ತಾ ಇದ್ದಾರೆ, ಅಸುರಕ್ಷೆಯ ಜೀವನವನ್ನ ಮಾಡ್ತಾ ಇದ್ದಾರೆ. ಉತ್ಪಾದನೆ ಕ್ರೋಢೀಕರಣ ಇವತ್ತು ಹಣಕಾಸು ಬಂಡವಾಳ ಬಂಡವಾಳಶಾಹಿಗಳಿಗೆ ಮಾತ್ರ ಆಗ್ತಾ ಇದೆ, ಅದು ಕಾರ್ಮಿಕರ ಪಾಲು ಕಡಿಮೆ ಸಿಗ್ತಾ ಇದೆ, ಮಾಲೀಕರಿಗೆ ಅತಿ ಹೆಚ್ಚು ಪಾಲು ಸಿಗ್ತಾ ಇದೆ. ಹಾಗಾಗಿ ಕಾರ್ಮಿಕರ ಶೋಷಣೆಗೆ ಇವರು ದಾರಿ ಮಾಡಿಕೊಡ್ಲಿಕ್ಕೆ, ಬಂಡವಾಳಶಾಹಿಗಳ ಬೂಟ್ ನೆಕ್ಲಿಕ್ಕೆ ಮೋದಿ ಸರ್ಕಾರ ಕೈ ಹಾಕಿದೆ. ಇದನ್ನ ಸಿಐಟಿ ಸಂಘಟನೆ ಅತ್ಯುಗ್ರವಾಗಿ ಖಂಡನೆ ಮಾಡುವ ಮೂಲಕ ಇವತ್ತು ಈ ನಾಲ್ಕು ಸಮಿತಿಯ ಅಧಿಸೂಚನೆಯನ್ನ ಸುಟ್ಟು ನಾವು ಈ ಒಂದು ತೀವ್ರತರವಾದ ಪ್ರತಿಭಟನೆಯನ್ನ ಸಿಐಟಿ ಸಂಘಟನೆ ದಾಖಲು ಮಾಡ್ತಾ ಇದೆ. ನಾವು ಮೋದಿಯವರಿಗೆ ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತೇವೆ, ಇದು ಈ ದೇಶದಲ್ಲಿ ನಡೀಲಿಕ್ಕೆ ಬಿಡೋದಿಲ್ಲ. ನೀವು ಅಂದಾದುಂಡಿ ಮಾಡಿ ಮಾಲೀಕರಿಗೆ ಮಣೆ ಹಾಕ್ಲಿಕ್ಕೆ ಕೊಟ್ಟಿದ್ದೀರಾ. ಕಾರ್ಮಿಕರು ಈ ದೇಶದ ಸಂಪತ್ತನ್ನು ಸೃಷ್ಟಿ ಮಾಡೋರು, ಸಂಪತ್ತು ಸೃಷ್ಟಿ ಮಾಡುವ ಕಾರ್ಮಿಕರ ಶೋಷಣೆಗೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಾ. ಮೋದಿಯವರೇ, ನಿಮಗೆ ಉಳಿಗಾಲ ಇಲ್ಲ, ನೀವು ಕುರ್ಚಿ ಬಿಟ್ಟು ತಕ್ಷಣ ಇಳಿಬೇಕು ಅನ್ನುವಂತ ಆಗ್ರಹವನ್ನ ನಾವು.
ನೇತೃತ್ವವನ್ನು ಅಧ್ಯಕ್ಷರಾದ ಎಂಎಂ ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ, ಪ್ರದೀಪ್, ಸಂತೋಷ್ ಹಾಗೂ ಇನ್ನಿತರರಿದ್ದರು. ಭವಿಷ್ಯದಲ್ಲಿ ಪಕ್ಷ ಸಂಘಟನೆಗೆ ಡಿಕೆ ಶಿವಕುಮಾರ್ಗೆ ಸಿಎಂ ಪಟ್ಟ ಸಿಗಬೇಕು ಅಂತ ಮದ್ದೂರು ಶಾಸಕ ಕೆಎಂ ಉದಯ್ ಅಭಿಪ್ರಾಯಪಟ್ಟಿದ್ದಾರೆ. ಮದ್ದೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೊಟ್ಟ ಮಾತಿಗೆ ಹೈಕಮಾಂಡ್ ತಪ್ಪಬಾರದು, ಡಿಕೆಶಿ ಶ್ರಮಕ್ಕೆ ತಕ್ಕ ಬಲ ಸಿಗಬೇಕು ಅಂತ ಹೇಳಿದ್ದಾರೆ. ಹೈಕಮಾಂಡ್ ಮಟ್ಟದಲ್ಲಿ ಇದು ತೀರ್ಮಾನ ಆಗಿರುತ್ತೆ, ಒಬ್ಬೊಬ್ಬರು ಒಂದೊಂದು ಮಾತು ಹೇಳ್ತಾರೆ ಅಷ್ಟೇ, ಇದಕ್ಕೆಲ್ಲ ಹೈಕಮಾಂಡೇ ಪರಿಹಾರ ಕೊಡಬೇಕು ಅಂತ ಹೇಳಿದರು. ಬಹಳಷ್ಟು ಶಾಸಕರಿಗೆ ಅಭಿಲಾಷೆ ಇದೆ, ಆ ನಿಟ್ಟಿನಲ್ಲಿ ದೆಹಲಿಗೆ ಶಾಸಕರು ಹೋಗ್ತಿದ್ದಾರಷ್ಟೇ, ಪಕ್ಷಕ್ಕೆ ಧಕ್ಕೆ ಆಗಬಾರದು, ಆ ನಿಟ್ಟಿನಲ್ಲಿ ಭೇಟಿ ಮಾಡ್ತಿದ್ದಾರೆ. ಸಿಎಂ ಚರ್ಚೆ ವಿಚಾರಕ್ಕೆ ತೆರೆ ಎಳೆಯೋದಕ್ಕೆ ಭೇಟಿ ಮಾಡ್ತಿದ್ದಾರೆ, ನಮಗಿಂತ ವಿರೋಧ ಪಕ್ಷದವರಿಗೆ ಹೆಚ್ಚು ಚರ್ಚೆ ಮಾಡ್ತಿದ್ದಾರೆ ಅಂತ ಹೇಳಿದರು. ನಮ್ಮ ಪಾರ್ಟಿ ತೀರ್ಮಾನ ವಿರೋಧ ಪಕ್ಷಕ್ಕೆ ಏನು ಸಂಬಂಧ? ನೂರ ನಲವತ್ತು ಶಾಸಕರು ಕಾಂಗ್ರೆಸ್ ಪಕ್ಷದಲ್ಲಿದ್ದೇವೆ, ಯಾವುದೇ ಅನುಮಾನ ಇಲ್ಲ ಅಂತ ಅವರು ಹೇಳಿದರು. ಸಚಿವ ಸಚಿವ ಜ ಟೇಕ್ ಸಚಿವ ಸತೀಶ್ ಜಾರಕಿಹೊಳಿ ಡಿನ್ನರ್ ಮೀಟಿಂಗ್ ಬಗ್ಗೆ ಮಾತನಾಡಿದ ಅವರು, ಡಿನ್ನರ್ಗೆ ಕರೆದರೆ ಪಾಲಿಟಿಕ್ಸ್ ಆಗತ್ತಾ? ನಮ್ಮ ಮನೆಗೆ ಎಲ್ಲರನ್ನೂ ಊಟಕ್ಕೆ ಕರೆಯುತ್ತೇವೆ, ಊಟಕ್ಕೆ ಕರೆಯುವಂಥದ್ದು ಸಾಮಾನ್ಯ ನಡೆಯುತ್ತಿರುತ್ತದೆ. ಈ ಸಂದರ್ಭ ಆವಾಗವಾಗ ಬರ್ತಿರ್ತದೆ. ಇದು ಸಾಮಾನ್ಯವಾದ ವಿಚಾರ. ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತ ಅವರು ಹೇಳಿದರು.
ಪಾಪ ಅವರ ಒಂದು ಏನು ಈ ಇಷ್ಟು ವರ್ಷ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವ್ರಿಗೆ ಮಾಡೋಕ್ಕೆ ಅವ್ರಿಗೆ ತಕ್ಕಂತೆ ಪ್ರತಿಫಲನೂ ಕೂಡ ಒಂದು ದಿವಸ ಸಿಗಬೇಕು ಅನ್ನೋದು ನಂದು ಕೂಡ ವೈಯಕ್ತಿಕವಾಗಿ ಆಸೆ ಇದೆ.
ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀವಿ ಸರ್. ಅಂದ್ರೆ ಇವಾಗ ಡಿ ಕೆ ಶಿವಕುಮಾರ್ ಬಂದ್ರೆ.
ಹೌದು, ನಮಗೆ ಮುಂದೆನೂ ನಮ್ಮ ಸರ್ಕಾರ ಬರಬೇಕು.
ಹಾ.
ಸೊ ನಾವು ಈಗಿನಿಂದ ಎಚ್ಚೆತ್ಕೊಂಡು, ಯಾಕೆಂದರೆ ಈ ವಿರೋಧ ಪಕ್ಷದವರು ಸುಮ್ಮನೆ ಅವ್ರವ್ರದ್ದೇ ಅವ್ರಿಗೇನು ಕೆಲಸ ಇಲ್ಲ, ಬಾಯಿಗೆ ಬಂದು ಮಾತಾಡ್ತಿರ್ತಾರೆ. ಅದಕ್ಕೆ ಯಾವ ಅದಕ್ಕೂ ಅವಕಾಶ ಕೊಡಬಾರ್ದು. ನಮ್ಮ ಪಕ್ಷನ ವರ್ಚಸ್ಸನ್ನ ನಾವು ವೃದ್ಧಿಸ್ಕೋಬೇಕು, ಪಕ್ಷ ಸಂಘಟನೆಯನ್ನು ನಾವು ಮಾಡ್ಕೋಬೇಕು. ಇದು ಎಲ್ಲರೂ ಶಾಸಕರದ್ದು ಒಂದು ಒತ್ತಡ.
ಅಂದ್ರೆ ಡಿ ಕೆ ಶಿವಕುಮಾರ್ ಇವಾಗ ಸಿ ಎಂ ಆದ್ರೆ ಅನುಕೂಲ ಆಗುತ್ತೆ ಅಂತ.
ಅಲ್ಲ, ಅದ್ರ ಅನುಕೂಲ ಆದ್ರೆ ಅದ್ರ ಬಗ್ಗೆ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ಈಗ ಅದ್ರ ಮಾತುಕತೆಯಲ್ಲಿ ನಾವು ಆ ಮಟ್ಟಕ್ಕೆ ಚರ್ಚೆ ಮಾಡೋಷ್ಟು ದೊಡ್ಡವರಲ್ಲ. ಶಾಸಕರುಗಳು ನಮ್ಮ ಮಿತಿ ಇತಿ ಮಿತಿ ಇದೆ, ನಾವು ಅಲ್ಲಿರ್ತೀವಿ. ಪಕ್ಷ ಏನು ಹೇಳುತ್ತೆ ಅದನ್ನು ನಾವೆಲ್ಲ ಕೇಳ್ತೀವಿ. ಅದು ಮಾತುಕತೆ ನಮ್ಮ ಮುಂದೆ ಆಗಿಲ್ಲ. ಒಂದು ವೇಳೆ ಮಾತುಕತೆ ಆಗಿದ್ರೆ ಉಳಿಸ್ಕೋಬೇಕಾಗ್ತದೆ ಯಾರೇ ಆದ್ರೂ. ಒಂದು ವೇಳೆ ಹೈಕಮಾಂಡ್ ಮಾತು ಕೊಟ್ಟರು ಹೈಕಮಾಂಡ್ ಉಳಿಸ್ಕೋಬೇಕಾಗ್ತದೆ ಪಕ್ಷದ ಹಿತದೃಷ್ಟಿಯಿಂದ. ಅದೇನು ಮಾಡ್ತಾರೆ ನಾಯಕರುಗಳು, ದೊಡ್ಡ ದೊಡ್ಡವರು ಇದ್ದಾರೆ, ರಾಷ್ಟ್ರೀಯ ನಾಯಕರು, ಏನು ತೀರ್ಮಾನ ಮಾಡ್ತಾರೆ ನೋಡೋಣ. ಈಗ ನಾವು ಪರ ವಿರೋಧ ಅನ್ನೋದು ಪ್ರಶ್ನೆ ಇಲ್ಲಿ. ಪಾರ್ಟಿ ಪಾರ್ಟಿಲಿ ಸಿದ್ದರಾ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯನವರು ನಾಯಕರೇ, ಡಿ ಕೆ ಶಿವಕುಮಾರ್ ಅವರು ನಾಯಕರೇ. ಇಲ್ಲಿ ಪರ ವಿರೋಧ ಅಂತ ಬರಲ್ಲ. ಇದು ಪಾರ್ಟಿ, ಒಂದು ಪಾರ್ಟಿ ಚೌಕಟ್ಟಲ್ಲಿ ನಾವೆಲ್ಲ ಕೆಲಸ ಮಾಡೋದು. ಸೊ ಹಾಗಾಗಿ ಇಲ್ಲಿ ಪರ ವಿರೋಧಕ್ಕೆ ಆಸೆ ಪಡ್ಬೋದು. ಈಗ ಅಭಿಮಾನ ಒಂದಷ್ಟು ಇವ್ರ ಕ ಮೇಲೂ ಇರ್ತದೆ, ಒಂದಷ್ಟು ಇವ್ರ ಮೇಲೂ ಇರ್ತದೆ. ಹಂಗನ್ಬಿಟ್ಟು ಗುಂಪು ಅಂತ ನಾವು ಅದನ್ನು ಊಹೆ ಮಾಡ್ಕೋಕ್ಕಾಗಲ್ಲ. ಅವರ ಒಂದು ಗರಡಿಲಿ ಒಂದಷ್ಟು ಜನ ಬೆಳೆದಿರ್ತಾರೆ, ಅವ್ರ ಜೊತೆ ಪ ಬೇರೆ ಪಾರ್ಟಿಯಿಂದ ಬಂದವರು ಇದ್ದಾರೆ. ಸೊ ಅವ್ರ ಪರವಾಗಿ ಮಾತಾಡ್ತಾರೆ. ಸೊ ಇದು ಅಂತಿಮವಾಗಿ ಪಕ್ಷ ಏನು ನಿರ್ಧಾರ ಮಾಡುತ್ತೆ ಅದೇ ಅಂತಿಮ. ಇಲ್ಲಿ ಯಾರ್ದು ವೈಯಕ್ತಿಕ ನಿರ್ಧಾರಗಳು ಅಂತಿಮ ಆಗಲ್ಲ. ಈಗ ನೋಡಿ, ಎಲ್ರಿಗೂ ಎಲ್ಲರೂ ಯಾರು ದೊಡ್ಡರಲ್ಲ, ಎಲ್ಲರೂ ಕೂಡ ನೋಡ್ತಿದ್ದಾರೆ ಯಾರ್ಯಾರು ಏನು ಮಾಡ್ತಾರೆ, ಯಾರ್ಯಾರು ಸಂಘಟನೆ ಮಾಡ್ತಾರೆ, ಯಾರ್ಯಾರ್ದು ಶಕ್ತಿ ಏನಿದೆ, ಯಾರ್ಯಾರು ಪಕ್ಷಕ್ಕೆ ಪ್ರಾಮಾಣಿಕ ಎಲ್ಲ ಗೊತ್ತಿದೆ ಎಲ್ರಿಗೂ. ಇಲ್ಲೇನು ಸಂಖ್ಯೆ ಆಧಾರದ ಮೇಲೆ ಏನು ನಮಗೇನು ನಿರ್ಧಾರ ಆಗಲ್ಲ. ಸೊ ಪಕ್ಷದಲ್ಲಿ ಲಾಯಲ್ ಆಗಿ ಯಾರು ಪ್ರಾಮಾಣಿಕರಾಗಿ ಪಕ್ಷ ಸಂಘಟನೆಗೆ ಆಸಕ್ತಿ ಕೊಡ್ತಾರೆ ಅಂಥವ್ರಿಗೆ ಪಕ್ಷ ಅವಕಾಶ ಕೊಡ್ತದೆ. ಸಿದ್ದರಾಮಯ್ಯನವ್ರದ್ದು ವರ್ಚಸ್ಸಿತ್ತು, ಅವ್ರದ್ದೇ ಆದ ವೋಟ್ ಬ್ಯಾಂಕ್ ಇತ್ತು, ಇವೆಲ್ಲ ಇತ್ತು. ಇದನ್ನೆಲ್ಲ ನೋಡಿ ಪಕ್ಷದಲ್ಲಿ ಭಾಳ ಅನುಭವ ಇತ್ತು, ಅವ್ರು ಆಡಳಿತ ಮಾಡಿ ಅವ್ರಿಗೆ ಅನುಭವ ಇತ್ತು. ಅದಾದ ಮೇಲೆ ಅವ್ರಿಗೂ ಅವಕಾಶ ಕೊಟ್ಟರು. ಎರಡನೇ ಬಾರಿಗೂ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿದ್ದಾರೆ. ಮುಂದೆ ನಿರ್ಧಾರ ಏನಾದ್ರು ತಗೊಳ್ಳೋದಿದ್ರೆ ಹೈಕಮಾಂಡೇ ತಗೊಳ್ಳಿ ತೀರ್ಮಾನ ಮಾಡ್ತಾರೆ.
ಕೆಆರ್ಪೇಟೆ ಪಟ್ಟಣದ ಸ್ಕೂಲ್ ಆಫ್ ಇಂಡಿಯಾ ಶಾಲೆಯ ವಾರ್ಷಿಕ ಕ್ರೀಡಾಕೂಟ ಸಮಾರಂಭ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅಂತಾರಾಷ್ಟ್ರೀಯ ಅಥ್ಲೀಟ್ ರೀನಾ ಚಾರ್ಜ್ ಅವರು, ಆರೋಗ್ಯವಂತ ಜೀವನಕ್ಕೆ ಕ್ರೀಡೆಯು ಸಂಜೀವನಿಯಾಗಿದೆ ಅಂತ ಹೇಳಿದರು. ವಿದ್ಯಾರ್ಥಿಗಳು ಹಾಗೂ ಯುವಜನರು ಮೊಬೈಲ್ ಫೋನ್ನಿಂದ ದೂರವಿದ್ದು ಕ್ರೀಡಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವ ಮೂಲಕ ಉತ್ತಮವಾದ ಕ್ರೀಡಾಪಟುಗಳಾಗಿ ಹೊರಹೊಮ್ಮುವಂತೆ ಅವರು ಕರೆ ನೀಡಿದರು. ಕ್ರೀಡೆಯಲ್ಲಿ ಸೋಲು ಗೆಲುವು ಸ್ವಾಭಾವಿಕವಾದ ಪ್ರಕ್ರಿಯೆಯಾಗಿದ್ದು, ಗೆದ್ದಾಗ ಹಿಗ್ಗದೆ, ಸೋತಾಗ ಕುಗ್ಗದೆ ಸತತವಾದ ಪ್ರಯತ್ನ ಮತ್ತು ಅಭ್ಯಾಸದಿಂದಲೇ ಸೋಲನ್ನೇ ಗೆಲುವಿನ ಮೆಟ್ಟಲನ್ನಾಗಿ ಮಾಡಿಕೊಂಡು ಕ್ರೀಡೆಯಲ್ಲಿ ಸರ್ವಶ್ರೇಷ್ಠ ಸಾಧನೆ ಮಾಡಬೇಕು ಅಂತ ರೀನಾ ಜಾರ್ಜ್ ಮನವಿ ಮಾಡಿಕೊಂಡರು.
ಮಕ್ಕಳಿಗೆ ಮೆಮೊರಿ ಆಗಿರ್ಬೇಕು, ಪೇರೆಂಟ್ಸ್ಗೂ ಮೆಮೊರಿ ಆಗಿರ್ಬೇಕು ಅಂತ ತುಂಬಾ ಕಷ್ಟಪಟ್ಟು ಇದನ್ನ ಆರ್ಗನೈಸ್ ಮಾಡ್ಸಿರ್ತಾರೆ. ಮತ್ತೆ ಅದೇ ತರ ನಿಮ್ಮ ಸ್ಕೂಲು ಸ್ಕೂಲ್ ಆಫ್ ಇಂಡಿಯಾ ಅನ್ನೋ ಒಂದು ಹೆಸರು ನಿಮ್ಮನ್ನ, ನೀವು ಯಾರು, ನೀವು ಎಲ್ಲಿಂದ ಬಂದಿದ್ದೀರಾ, ನೀವು ಏನು ಏನ್ ಮಾಡ್ಬೇಕು ಅಂತಿದ್ದೀರಾ ಅನ್ನೋದನ್ನ ನಿಮ್ಮ ಕಾನ್ಫಿಡೆನ್ಸ್ ನ ಹೊರಗಡೆ ಹಾಕೋಕೆ ನಿಮಗೆ ಆನ್ಯುವಲ್ ಸ್ಪೋರ್ಟ್ಸ್ ಡೇ ಅಂತ ಮಾಡ್ತಾರೆ. ಅದಕ್ಕೋಸ್ಕರ ಮಕ್ಕಳೆಲ್ಲರೂ ಹೆಚ್ಚಾಗಿ ಸ್ಕೂಲಲ್ಲಿ ಏನು ಕ್ರೀಡೆ ಅಳವಡಿಸ್ತಾರೆ, ಅದಕ್ಕೆ ಹೆಚ್ಚಾಗಿ ಇದು ಮಾಡ್ಬೇಕು. ಅದೇ ತರ ಪೇರೆಂಟ್ಸ್ಗಳು ಮಕ್ಕಳನ್ನ ಮೋಟಿವೇಶನ್ ಮಾಡಬೇಕು. ಬರೀ ಎಜುಕೇಶನ್ಸ್ ಒಂದೇ ಅಲ್ಲ, ಅದ್ರ ಜೊತೆಗೆ ಕ್ರೀಡೆನೂ ನೀವು ಅವ್ರಿಗೆ ಅಭ್ಯಾಸ ಮಾಡಬೇಕು. ನೀವು ಎಷ್ಟು ಮಕ್ಕಳಿಗೆ ಕ್ರೀಡೆ ಬಗ್ಗೆ ನೀವು ಆಸಕ್ತಿ ಮೂಡಿಸ್ತೀರೋ ಅವರು ಅಷ್ಟೇ ಹೆಲ್ತಿಯಾಗಿರ್ತಾರೆ, ಅಷ್ಟೇ ಕಾನ್ಫಿಡೆಂಟ್ ಆಗಿ ಎಲ್ಲೇ ಒಂದು ಜಾಗಕ್ಕೆ ಹೋದ್ರೆ ಅವ್ರು ಕಾನ್ಫಿಡೆಂಟ್ ಆಗಿ ಹೆಚ್ಚಾಗಿ ಅವ್ರನ್ನ ಅವ್ರನ್ನ ಅಳವಡಿಸ್ಕೊಳ್ತಾರೆ. ಯಾಕಂದ್ರೆ ಕೆಲವೊಬ್ರು ಹೇಗೆ ಅಂದ್ರೆ ಮಕ್ಕಳು ಬರೀ ಎಜುಕೇಶನ್ ಎಜುಕೇಶನ್ ಅಂತ ಹೊರಗಡೆ ಹೋದಾಗ ಅವ್ರಿಗೆ ಸ್ಪೋರ್ಟ್ಸ್ ಬಗ್ಗೆ ಏನೂ ಗೊತ್ತಿರಲ್ಲ ಅವ್ರಿಗೆ. ಸೊ ಹಂಗಾಗಿ ಪೇರೆಂಟ್ಸ್ಗಳು ಎಲ್ಲರೂ ಎಂಕರೇಜ್ ಮಾಡಬೇಕು. ಸ್ಕೂಲ್ ಕಡೆಯಿಂದ ಈಗ ನಾನು ನೋಡ್ತಿದ್ದೀನಿ, ಮಕ್ಕಳು ಫಸ್ಟ್ welcome dance ಮಾಡೋದು ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ರು ಮಾರ್ಚ್ ಪಾಸ್ಟ್ ಅಲ್ಲಿ. ಅದಕ್ಕಿಂತ ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ರು. ಅವ್ರನ್ನೆಲ್ಲ ನೋಡಿ ನಮ್ಮ ಸ್ಕೂಲ್ ಡೇಸ್ಗಳೆಲ್ಲ ನೆನಪಾಗುತ್ತೆ ನಮಗೆ.
ಇದೇ ಸಂದರ್ಭದಲ್ಲಿ ಸಮರ ಚಾರಿಟಬಲ್ ಟ್ರಸ್ಟ್ನ ಟ್ರಸ್ಟಿಗಳಾದ ಖಾಲಿದ್ ಹುಸೇನ್ ಖಾನ್, ಮೈಸೂರಿನ ಡೆಲ್ಲಿ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲೆ ಮಂಜು ಶರ್ಮಾ ಹಾಗೂ ಬೆಂಗಳೂರು ಎಲೆಕ್ಟ್ರಿಕ್ ಸಿಟಿಯ ಡೆಲ್ಲಿ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರಾದ ಅನುಪಮ ರಾಮಚಂದ್ರ ಅವರು ವಿವಿಧ ಕ್ರೀಡೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ಮತ್ತು ಟ್ರೋಫಿಗಳನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವಿದ್ಯಾರ್ಥಿಗಳು ಪ್ರದರ್ಶಿಸಿದ ಗ್ರಾಮೀಣ ಸಾಹಸ ಕ್ರೀಡೆಯಾದ ಮಲ್ಲಕಂಬ ಪ್ರದರ್ಶನ ಮತ್ತು ಕಬಡ್ಡಿ ಆಟ ಪೋಷಕರು ಮತ್ತು ಅತಿಥಿಗಳ ಮೆಚ್ಚುಗೆಗೆ ಪಾತ್ರವಾಯಿತು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.